ಹರಿಹರ ಪಾದವರಿಗೆ ಎರಡು ನಮನ ತಾನಾಗಿಹ ಹಂಪೆಗೆ.
ಇದೀಗ ಈ ಒಂದು ಕಾರ್ಯಕ್ರಮವನ್ನ ಕುರಿತು ಉದ್ಘಾಟನಾ ನುಡಿಗಳನ್ನಾಡಲಿದ್ದಾರೆ ಜಯಸಿಂಹ ಸರ್ ಅವರು, ಕಲಾವಿದರ ಸಂಘದ ರಾಜ್ಯಾಧ್ಯಕ್ಷರು.
ಎಲ್ರಿಗೂ ಶುಭ ಸಂಜೆಯ ನಮಸ್ಕಾರಗಳನ್ನ ತಿಳಿಸುತ್ತಾ, ಈ ದಿನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರದೊಟ್ಟಿಗೆ ನಡೆಯುತ್ತಿರುವಂತ ಸಮಾರೋಪ ಸಮಾರಂಭ ಮತ್ತು ಜಾನಪದ ಉತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ನನ್ನ ಗಣ್ಯರೇ, ವೇದಿಕೆ ಮುಂಭಾಗ ಕುಳಿತಿರುವಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಮೊರಾರ್ಜಿ ಶಾಲೆಯ ಸಿಬ್ಬಂದಿಗಳೇ, ಈ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಜ್ಞಾನ ವೀಣೆ ಸಾಂಸ್ಕೃತಿಕ ಮತ್ತು ಚಾರಿಟಬಲ್ ಟ್ರಸ್ಟ್ ಆಯೋಜಿಸ ಜಾನಪದ ಉಳಿತಿದೆ ಅಂದ್ರೆ ಇಂಥ ಸಂಘ ಸಂಸ್ಥೆಗಳಿಂದ. ಎಲ್ಲೋ ಜಾನಪದ ಮರೆಮಾಗ್ತಾ ಇದೆ, ಪಾಶ್ಚಿಮಾತ್ಯ ಜಾನಪದಕ್ಕೆ ಮಾರು ಹೋಗ್ತಾ ಇದ್ದಾರೆ. ಎಲ್ಲೋ ಒಂದು ವಿಧಾನಸೌಧದ ಮುಂಭಾಗ ಬರು ಒಂದು ಹಾಡು ಹಾಡುವಂತ ಪಾಶ್ಚಿಮಾತ್ಯ ಗಾಯಕರಿಗೆ ಒಂಬತ್ತು ಲಕ್ಷ ಕೊಡ್ತಾರೆ, ಹದಿನೈದು ಲಕ್ಷ ಕೊಡ್ತಾರೆ, ಇಪ್ಪತ್ತು ಲಕ್ಷ ಕೊಡ್ತಾರೆ. ಈ ರೀತಿ ಎಲ್ಲ ಗಣ್ಯರನ್ನು ಕೂರಿಸಿ ಇಂಥ ಮಕ್ಕಳಿಗೆ ತರಬೇತಿಯನ್ನ ನೀಡಿ ಜಾನಪದವನ್ನ ಉಳಿಸ್ತಾ ಇರ್ತಕ್ಕಂಥ ಸಂಘ ಸಂಸ್ಥೆಗಳಿಗೆ ಅನ್ಯಾಯವನ್ನ ಮಾಡ್ತಾ ಇದೆ ಕರ್ನಾಟಕ ಸರ್ಕಾರ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಕಲಾವಿದರಿಗೂ ಕೂಡ ನಾನ್ ಮನವಿ ಮಾಡೋದೇನಂತಂದ್ರೆ, ಏನ್ ಗೊತ್ತಿಲ್ಲ ವಿಚಾರಗಳನ್ನ ಕನ್ನಡ ಭವನ ಬೆಂಗಳೂರು ಹೆಡ್ ಆಫೀಸ್ ಇದೆ, ಅಲ್ಲಿ ಬಂದು ನಿಮ್ಗೆ ಏನು ಸೌಲಭ್ಯ ಬೇಕೋ ಅಲ್ಲಿ ಸಂಬಂಧಪಟ್ಟಂತ ನಿರ್ದೇಶಕರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಜಂಟಿ ನಿರ್ದೇಶಕರಾಗಿರ್ಬೋದು, ಅವ್ರ ಹತ್ರ ನಿಮ್ಮ ಏನು ನಿಮ್ಮ ಜಾನಪದ ಏನಿದೆ ಅದ್ರ ಪ್ರಕಾರದ ವಿಶ್ಲೇಷಣೆಯನ್ನ ಅವರ ಗಮನಕ್ಕೆ ತಂದ್ರೆ ಅವರು ಒಳ್ಳೆ ರೀತಿಯಲ್ಲಿ ಸ್ಪಂದಿಸ್ತಾರೆ. ಸ್ಪಂದಿಸ್ಲಿಲ್ಲ ಅನ್ನೋ ಪಟ್ಟಿ ಒಂದು ನಿಟ್ಟಿನಲ್ಲಿ ನಮ್ಮ ವಿಚಾರಕ್ಕೆ ತಂದ್ರೆ ನಾವು ಖಂಡಿತ ಜೊತೆಯಲ್ಲಿ ಕರ್ಕೊಂಡೋಗಿ ಅವರಿಗೆ ನ್ಯಾಯವನ್ನ ಕೊಡಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ. ಈ ದಿನ ಎಚ್ ಡಿ ಕೋಟೆಯಲ್ಲಿ ನಾನು ಇಷ್ಟು ದೂರ ಅಂತ ಅನ್ಕೊಂಡಿರ್ಲಿಲ್ಲ ನಿಜವಾಗ್ಲು. ನಾನು ಎಲ್ಲಾ ಕಾರ್ಯಕ್ರಮಕ್ಕೂ ಹೋಗಿದ್ದೀನಿ. ಆ ನನ್ಗೆ ಫೋನ್ ಮಾಡ್ತಾ ಇದ್ರು. ಅನಿವಾರ್ಯ ನಾನು ಬೆಂಗಳೂರಲ್ಲಿ ಕೂಡ ಒಂದು ನಮ್ಮ ಜಾತ್ರೆ ಅಂತ ಮೂವತ್ತನೇ ತಾರೀಕು ವಿಧಾನಸೌಧ ಮುಂಭಾಗ ಕಾರ್ಯಕ್ರಮ ನಡೀತಾ ಇದೆ. ಆ ವಿಚಾರವಾಗಿ ನಾನು ಅಲ್ಲಿ ಇರ್ಬೇಕಾಯ್ತು. ಅವರ ಪ್ರೀತಿಯ ಕರೆಗೆ ಹೋಗೊಟ್ಟಿ ನಾನು ಆರು ತಿಂಗಳಿಂದನೂ ಕೂಡ ಅವ್ರು ನನ್ಗೆ ಹೇಳ್ಕೊಂಡಿದ್ರು, ಸರ್ ಒಂದು ಕಾರ್ಯಕ್ರಮ ಮಾಡ್ಬೇಕು, ನೀವು ಬರ್ಬೇಕು ವೇದಿಕೆಯಲ್ಲಿ, ನೀವು ಕಾಣಿಸ್ಕೋಬೇಕು ಸರ್ ಅಂತ ಕೇಳ್ಕೊಂಡ್ರು. ನಾನು ಏನೇ ತೊಂದರೆ ಇದ್ರು ಕೂಡ, ಏನೇ ಸಮಸ್ಯೆ ಇದ್ರು ಕೂಡ ನಾನು ಕಾರ್ಯಕ್ರಮಕ್ಕೆ ಖಂಡಿತ ಬಂದೇ ಬರ್ತೀನಿ ದೇವರಾಜ್ ಅವರೇ ಅಂತ ಹೇಳಿದ್ದೆ. ಅದೇ ರೀತಿ ನಾನು ಬಂದಿದ್ದೀನಿ. ಇನ್ನು ಹಲವಾರು ಗಣ್ಯರು ಇದ್ದಾರೆ. ಇಲಾಖೆ ಬಗ್ಗೆ ಮಾತಾಡ್ತಾ ಇದ್ರೆ ಬಹಳಷ್ಟು ದೊಡ್ಡ ಮಟ್ಟದ ಚರ್ಚೆಗಳಾಗ್ತವೆ. ಕಾರಣ ಇಷ್ಟೇ, ಜಾನಪದವನ್ನ ಇಂದಿನ ಕಾಲದಲ್ಲಿ ರಾಗಿ ಬೀಸುವಾಗ, ಭತ್ತದ ನಾಟಿ ಮಾಡುವಾಗ, ಕಣದಲ್ಲಿ ಒಕ್ಕಣೆ ಮಾಡುವಾಗ, ಸೋಬಾನೆ ಪದ ಇವೆಲ್ಲವೂ ಕೂಡ ನಿಧಾನವಾಗಿ ಬರ್ತಾ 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 ಈ ಮೊಬೈಲ್ ಗಿಳಿಂದಾಗಿ ಮರೆಮಾಚಾಗ್ತಾ ಇದೆ. ಹಿಂದಿನ ಕಾಲದಲ್ಲಿ ತೋಟದಲ್ಲಿ, ಹೊಲದಲ್ಲಿ, ಗದ್ದೆಯಲ್ಲಿ ಕೆಲಸ ಮಾಡ್ತಕ್ಕಂತ ಹಿರಿಯರು ಇವತ್ತಿನವರೆಗೂ ಗಟ್ಟಿಮುಟ್ಟಾಗಿ ಆರೋಗ್ಯವಂತರಾಗಿದ್ದಾರೆ. ಇವತ್ತಿನ ಸನ್ನಿವೇಶದಲ್ಲಿ ಮೊಬೈಲ್ಗೆ ಮಾರು ಹೋಗಿ ಜಾನಪದವನ್ನ ಮರ್ತೋಗಿದ್ದಾರೆ.
ರೆಹಮಾನ್ ಗೊತ್ತಾ? ಯಾರ್ ರೆಹಮಾನ್ ಗೊತ್ತಾ ನಿಮ್ಗೆ? ಗೊತ್ತಿಲ್ವಾ? ಕಾದಲ್ ರೋಜಾವಿ ಹಾಡು ಕೇಳಿದ್ದೀರಾ? ಅವರೇ ಅವರೇ ಮ್ಯೂಸಿಕ್ ಡೈರೆಕ್ಟರ್. ಅವ್ರೀಗ ಅಮೆರಿಕದಲ್ಲಿದ್ದಾರೆ. ಅವರು ಅವರ ಕೈ ಕೆಳಗಡೆ ನನ್ನ ಸ್ಟೂಡೆಂಟ್ ಕೆಲಸ ಮಾಡ್ತಾನೆ, ಅವ್ರಿಗೆ ಕಂಡಕ್ಟ್ ಮಾಡ್ತಾನೆ, ಕಂಡಕ್ಟಿಂಗ್ ಅಂತ. ಒಬ್ಬ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬಿಟ್ಟವನು ಸಂಜಯ್ ಅಂತ. ಈಗ ಅರ್ಜುನ್ ಜನ್ಯ ಹತ್ರ ಕೆಲಸ ಮಾಡ್ತಾನೆ. ಹಾಗೆ ಆಮೇಲೆ ಇನ್ನೊಬ್ಬ ಸಂಜಯ್ ಶ್ರೀವತ್ಸ ಅಂತ, ಎಲ್ಲ ಗೋಪಿ ಅಂತ ಮಿಮಿಕ್ರಿ ಆರ್ಟಿಸ್ಟ್ ಇದ್ದಾರೆ ಅವರು. ದಯಾನಂದ್ ಜೊತೆಗೆ ಅವ್ರ ಜೊತೆಗೆಲ್ಲ ಕಾರ್ಯಕ್ರಮ ಕೀಬೋರ್ಡ್ ನುಡಿಸ್ತಾನೆ. ಹೀಗೆ ಸುಮಾರಷ್ಟು ಜನ ವಿದ್ಯಾರ್ಥಿಗಳನ್ನ ನನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಒಳ್ಳೊಳ್ಳೆ ಮ್ಯೂಸಿಕಲ್ ಐಟಮ್ಗಳನ್ನ ಮಾಡ್ತೀವಿ, ಹಾಡಿಸ್ತೀವಿ, ಕೀಬೋರ್ಡ್ ಹೇಳ್ಕೊಡ್ತೀವಿ.
ದೊಡ್ಡವ್ರಿಗೆ ಒಂದು ಕಾಮಿಡಿ ಯಾರ್ದು ಗೊತ್ತಾ ಇದು? ನಮ್ಮ ಯಾರು ಪ್ರಾಣೇಶ್ವರದು ಪ್ರಾಣೇಶ್ವರ ಹೇಳ್ತಾರೆ, ಗಂಡ್ ಮಕ್ಳದೇ ಡೆತ್ ರೇಷಿಯೋ ಜಾಸ್ತಿ. ಯಾಕೆ ಗೊತ್ತಾ? ಜಾಸ್ತಿ ಲಕ್ಕು ಹೊಡೆಯೋದು ಗಂಡ್ ಮಕ್ಳಿಗೆ, ಹೆಣ್ಮಕ್ಳು ಹೊಡೆಯಲ್ಲ ಅಂತ ಹೇಳ್ತಾರೆ. ಯಾಕೆ ಗೊತ್ತಾ? ಇದು ಪ್ರಾಣೇಶ್ವರ ಅವ್ರದ್ದು, ನಮ್ ಕಾಮಿಡಿ ಅಲ್ಲ ಇದು. ಯಾಕಂದ್ರೆ ಪ್ರಾಣೇಶ್ವರ ಹೇಳ್ತಾರೆ, ಹೆಣ್ಮಕ್ಳು ಯಾವಾಗ್ಲೂ ಕಟ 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 ಮಾತಾಡ್ತಾ ಇರ್ತಾರೆ, ಬಾಯಿ ಆಕ್ಟಿವ್ ಆಗಿರುತ್ತೆ, ಲೋಕ ಹೊಡೆಯಲ್ಲ, ಕೈ ತೋರಿಸ್ತೀರಾ ಹೆಣ್ಮಕ್ಳು ಅಂದ್ರೆ ಹೆಂಗಸ್ರು ಮದ್ವೆ ಆಗಿರೋರು ಹೆಂಗ್ ತೋರಿಸ್ತೀರಾ? ಹ್ಮ್ ನೋಡಿ ಹೆಂಗ್ ಕೂತವಳೆ, ಹ್ಮ್ ನೋಡಿ ಹೆಂಗ್ ಕೂತವಳೆ. ಪಕ್ಕ ಇರ್ತಾವ ಹೇಳ್ತಾರ ಅವ್ರು, ಏಯ್ ಸುಮ್ನಿರೆ ಬೇಡ ಹೇಳ್ಬೇಡ, ನಿನ್ ನೋಡ್ಬಿಡ್ತಾರ ಅವ್ರು ಅಂದ್ರೆ ನೋಡ್ಲಿ ಬಿಡು ಹಂಗೆ ಅದು ಅಂತ ಹೇಳ್ತೀರಾ. ಕೈ ಆಕ್ಟಿವ್ ಆಗಿರುತ್ತೆ. ಆಮೇಲೆ ವಾಕಿಂಗ್ ಹೋಯ್ತಾರ ಅವ್ರು, ಮನೆ ಸುತ್ತಮುತ್ತ ನಡ್ದಾಡ್ತಾರೆ, ನಡ್ದಾಡ್ತಾ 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 ಖಾಲಿ ಹೋಗ್ತಾ ಆಕ್ಟಿವ್ ಆಗಿರುತ್ತೆ. ಆದ್ರೆ ಗಂಡಸ್ರು ಹಂಗಲ್ಲ, ಒಂದು ಇದ್ರ ಮೇಲೆ ಕುತ್ಕೋತಾರೆ, ಅದ್ರ ಮೇಲೆ ಜಗ್ಲಿ ಮೇಲೆ ಒಂದ್ ಚಡ್ಡಿನ ಹಾಕೊಂಡು ಬನಿಯನ್ ಹಾಕೊಂಡು ಹಿಂಗ್ ಟವಲ್ ಹಾಕೊಂಡು ಕುತ್ಕೋತಾರೆ ಹಿಂಗೆ. ಆಗ ಒಂದ್ ಹುಡುಗ ಬರ್ತಾನೆ, ಹುಡುಗ ಬಂದ್ಬಿಟ್ಟು ಮದ್ವೆದು ಇದ್ ಕೊಡಕ್ ಬರ್ತಾನೆ, ಏನು ಕಾರ್ಡ್ ಕೊಡಕ್ ಬರ್ತಾನೆ. ಆ ಕಾರ್ಡು ಕೊಟ್ಬಿಟ್ಟು ಅಂಕಲ್ ಕೈಲೇ ಕೊಡ್ಬೋದಾಗಿತ್ತು, ಬಟ್ ಅಂಕಲ್ ಅಂಕಲ್ ಕೈಲಿ ಕೊಡಲ್ಲ ಅವನು. ಯಾಕೆ ಗೊತ್ತಾ? ಅಂಕಲ್ ಹಿಂಗೆ ಏನೋ ಯಾಕೆ, ಹಾ ಸರಿ ಆಯ್ತು ಇಷ್ಟೇ ಮಾತು, ಒಂದು ಜಾಸ್ತಿ ಅಂಕಲ್ ಮಾತಿಲ್ಲ. ಆ ಹುಡುಗ ಏನ್ ಮಾಡ್ತಾರೆ, ಆಂಟಿ ಇಲ್ಲ ಅಂತ ಕೇಳ್ತಾನೆ, ಆಂಟಿ ಒಳಗಡೆ ಹೋಗು ಅಂತ. ಅಂಕಲ್ ಹತ್ರ ಹೋಗ್ಬಿಟ್ಟು, ಸಾರಿ ಆಂಟಿ ಹತ್ರ ಹೋಗ್ಬಿಟ್ಟು ಹುಡುಗ ಕೇಳ್ತಾನೆ, ಆಂಟಿ ನೀವ್ ನೋಡ್ರಿ ಹಿಂಗೆ ಕಟ ಕಟ ಕಟನ ಮಾಡ್ತೀರಾ, ಅಂಕಲ್ ಏನ್ ಮಾತಾಡೋದಿಲ್ಲ ಅಂತ ಹೇಳ್ತಾರೆ. ಅಂಕಲ್ ಹೇಳ್ತಾರೆ, ಸಾರಿ ಆಂಟಿ ಹೇಳ್ತಾರೆ, ನಾನು ಪಾರ್ಲರ್ ಹೋಯ್ತೀನಿ, ಜಿಮ್ ಹೋಯ್ತೀನಿ, ವಾಕಿಂಗ್ ಹೋಯ್ತೀನಿ, ಅದಕ್ಕೆ ಎಷ್ಟು ಆಕ್ಟಿವ್ ಆಗಿದ್ದೀನಿ ಅಂತ ಹೇಳ್ತಾರೆ. ಮತ್ತೆ ಅಂಕಲ್ ಎಲ್ಲಿ ಹೋಯ್ತಾರೆ? ಅಂಕಲ್ ಎಲ್ಲಿ ಹೋಯ್ತಾನೆ? ಜನ ಹೊರಗೆ ಹೋಯ್ತಾನೆ ಅಂತ ಹೇಳ್ತಾರೆ. ಅದು ಹುಡುಗರು ಹಂಗೆ ಹೇಳ್ತಾರೆ ಹೇಳೋರು. ಮದ್ವೆ ಗಿದ್ವೆ ಆದ್ರೆ ಬಂದ್ಬಿಟ್ಟು ಹೇಳ್ತಾರೆ, ಮದ್ವೆ ಗಿದ್ವೆ ಏನಾದ್ರು ಕಾರ್ಡ್ ಕೊಡಂದ್ರೆ ಬಂದ್ಬಿಟ್ಟು ಆಂಟಿ ಇವತ್ತು ನನ್ ಮದ್ವೆ ಆಂಟಿ, ನಾಳೆ ಬಂದ್ಬಿಡಿ ಆಂಟಿ ನೀವು ಹಂಗೆ ಹೇಳ್ತಾರೆ. ಸಾರಿ ನಾಳೆ ನನ್ ಮದ್ವೆ ಆಂಟಿ, ಇವತ್ತು ಬಂದ್ಬಿಡಿ ಆಂಟಿ ಅಂತ ಹೇಳ್ತಾರೆ. ಆದ್ರೆ ಅಂಕಲ್ಗಾದ್ರೆ ಹೆಂಗ್ ಹೇಳ್ತಾರೆ ಅಂತ ಗೊತ್ತಾ? ಇದು ಪ್ರಾಣ ಸರ್ ಹೇಳಿರೋದು, ನಾನೇ ಹೇಳ್ತಾ ಇರೋದಲ್ಲ. ಅವ್ರು ಹೇಳ್ತಾರೆ, ಅಲ್ಲಿ ದೊಡ್ಡಪ್ಪ ಸತ್ತಾಗವನೆ ಬರ್ಬೇಕಂತೆ, ಇಷ್ಟೇ ಹೇಳೋದು. ಅವನು ಹಾ ಸರಿ ನಡಿ ಬರ್ತೀನಿ ಅಂದ್ಬಿಟ್ಟು ಹೆಗಲ್ ಮೇಲೆ ಟವಲ್ ಹಾಕೊಂಡು ಹೋಯ್ತು. ಅದ್ಕೆ ಗಂಡ್ ಮಕ್ಳು ಮಾತಾಡಲ್ಲ, ಯಾವಾಗ್ಲೂ ಸಂಘಜೀವಿಯಾಗಿರ್ಬೇಕು ಅಂತ ನಾನು ಹೇಳ್ತೀನಿ, ನಾನು ಹೇಳ್ತಿದ್ದೀನಿ. ಹಾಗೆ ಪ್ರಾಣಿ ಸ್ವರೂಪ ಹೇಳಿದ್ದಾರೆ. ಇದು ನನ್ನ ಕಾಮಿಡಿ ಅಲ್ಲ, ಪ್ರಾಣಿ ಸರ್ದು. ಈ ಸಮಯದಲ್ಲಿ ಪ್ರಾಣಿ ಸರ್ನ ಅನ್ಕೋತಾ ನಾನು ಈ ಕಾಮಿಡಿನ ಮುಗಿಸ್ತಾ ಇದ್ದೀನಿ.
ಒಂದು ತರಬೇತಿ ಕಾರ್ಯಕ್ರಮಗಳು ತುಂಬಾನೇ ಪ್ರಾಮುಖ್ಯ ಪಡ್ಕೊಂಡಿದೆ. ಜಾನಪದ ಉಳಿಬೇಕು, ಈ ಕಲೆ ಸಂಸ್ಕೃತಿ ಇವೆಲ್ಲ ಕೂಡ ಈ ನಾಡಿನ ಕಟ್ಟಕ್ಕೆ ಸಹಾಯ ಆಗುತ್ತೆ. ಇವೆಲ್ಲ ಇಲ್ಲದೆ ಇದ್ರೆ ತುಂಬಾನೇ ಮುಂದಿನ ದಿನಗಳಿಗೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಒಳ್ಳೊಳ್ಳೆ ಕಲಾವಿದರಾಗಿ, ಜಾನಪದ ಗಾಯಕರಾಗಿ ಒಳ್ಳೊಳ್ಳೆ ಮುಂದೆ ಸಾಧನೆ ಮಾಡ್ಬೇಕು ಅಂತ ತಮ್ಮೆಲ್ಲರಿಗೂ ಶುಭ ಕೋರ್ತಾ ನಾನು ಒಂದೆರಡು ಮಾತುಗಳನ್ನ ಆಡಕ್ಕೆ ಅವಕಾಶ ಮಾಡಿಕೊಟ್ಟಂದು ತಮ್ಮೆಲ್ಲರಿಗೂ ವಂದಿಸ್ತಾ ಒಂದೆರಡು ಮಾತನ್ನ ಮುಗಿಸ್ತಿದ್ದೀನಿ.
ಹರಿಹರ ಪಾದವರಿಗೆ ಎರಡು ನಮನ, ಹಂಪೆಗೆ ಕೊರಗುವ ಮನ, ಪೆಂಪಿನ ಬನವಾಸಿಗೆ ಕರಗುವ ಮನ, ಕೈಗಳ ಬೇಲೂರುಗಳ ನೆನೆಯುವ ಮನ, ಜೋಗದ ಜಲಪಾತದಿ ಧುಮುಕುವ ಮನ, ಮಲೆನಾಡಿಗೆ ಒಂಕುಳಿ ಹೋಗುವ ಮನ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೋಲು ಕೋಲ ಚಿನ್ನ ತರೋಣು ಬಾರ, ಕೋಲು ಕೋಲ ಕೋಲ ಚಿನ್ನ ತರೋಣು ಬಾರ.
ಹಳ್ಳಿಗಳಲ್ಲಿ ಅಂದ್ರೆ ಹಾಡುಗಾರಿಕೆ ಜನಪದ ಗೀತೆ ಮುಖಾಂತರನೇ ಇವತ್ತು ಎಂತೆಂತ ಕಲಾವಿದಗಳಾಗಿದ್ದಾರೆ, ಎಂತೆಂತ ಫಿಲಂ ಸ್ಟಾರ್ ಆಗಿದ್ದಾರೆ. ಮತ್ತೆ ಎಂತ ಬಹಳ ಅದ್ಭುತದಂತ ಬೇರೆ ಬೇರೆ ಇದರಲ್ಲಿ ಕಲಿತು ಹಳ್ಳಿಗಳಿಂದ ರಾಗಿ ಕಲ್ಲು ಪದ ಹೇಳ್ಕೊಂಡು, ನಾಟಿ ಆಡ್ತಿದ್ದ ಹಾಡು ಹೇಳ್ಕೊಂಡು, ದನ ಮೇಯಿಸ್ತಿದ್ದ ಹಾಡು ಹೇಳ್ತಿದ್ದು, ಇವತ್ತಿಂದ ಅದ್ಭುತದಂತ ಒಂದು ಬಹಳ ಬಹಳ ಕಲಾವಿದರಾಗಿದ್ದಾರೆ. ಅದು ಹಳ್ಳಿಯಿಂದ ಬೆಳೆದಂತ ಒಂದು ಪಟ್ಟಣದಲ್ಲ ಬಂದಿಲ್ಲ, ಎಲ್ಲ ಹಳ್ಳಿಯಿಂದ ಬಂದಿರೋದು. ಹಳ್ಳಿಯಿಂದ ಬಂದು ಇವತ್ತು ಪಟ್ಟಣದಲ್ಲಿ ಇವತ್ತು ದೊಡ್ಡ ಒಂದು ಕಲಾವಿದಾಗಿದ್ದಾರೆ. ಅದು ಪಟ್ಟಣದಲ್ಲಿ ಬೆಳೆದಿಲ್ಲ, ಹಳ್ಳಿ ಬೆಳೆದಿರೋದು. ಹಳ್ಳಿನಲ್ಲಿ ಎಂತ ಶಕ್ತಿ ಇದೆ, ಎಂತ ಒಂದು ಮಹತ್ವ ಇದೆ ಅಂದ್ರೆ ಅದು ಹಳ್ಳಿಯವ್ರಿಗೆ ಗೊತ್ತು. ಹಳ್ಳಿಯಿಂದ ಎಲ್ಲ ಡೆಲ್ಲಿಯಿಂದ ಹೋಗಿರೋರ್ಗು ಕೂಡ ಹಳ್ಳಿಯಿಂದಲೇ ಹೋಗಿರೋದು. ಹಿಂದೆ ನಾವೆಲ್ಲ ಸಣ್ಣವರಾಗಿದ್ದಾಗ ನಮ್ಮ ಅಜ್ಜಿ ಅವರೆಲ್ಲ ತೊಡೆ ಮೇಲೆ ಮಗು ಹಾಕೊಂಡು ಕೂಸು ಆಡಿಸ್ತಾ ತಟ್ಕ ತಟ್ಕೊಂಡು ರಾಗಿ ಬೀಸ್ತಿದ್ರು ಹಾಡು ಹೇಳ್ಕೊಂಡು. ಅವ್ರ ಜೊತೆಲಿ ರಾಗಿ ಬೀಸಿದಾಗ ಜೋಳ ಇದ್ವಲ್ಲ, ಆ ಜೋಳನ ನಾವು ಪಕ್ಕದಲ್ಲಿ ಕೂತ್ಕೊಂಡು ತಿಂತ ತಿಂತ ಕೂತ್ಕೊತಿದ್ವು, ಅದಕ್ಕೆ ನಿದ್ದೆ ಬಂದ್ಬಿಡ್ತಿತ್ತು. ಅಳ್ತಾ ಇದ್ರೆ ತಟ್ಟಿದ್ರು ಅವಾಗ ಅಂತ ಹಾಡು. ನಾಟಿ ಹಾಕ ಹಾಡು ಅಂದ್ರೆ ಅವ್ರಿಗೆ ಊಟ ಮಾಡದಿದ್ರು ಸರಿ ಹಾಡು ಹೇಳ್ಬಿಟ್ರೆ ಸಂಜೆ ಗಂಟೆ ಬರೀ ಹಾಡು ಹೇಳ್ಕೊಂಡೇ ನಾಟಿ ಮಾಡಿಸ್ಬಿಡ್ತಿದ್ರು. ಅಷ್ಟು ಅದ್ಭುತವಾಗಿ ಅಜ್ಜಿಗಳು ನಾಟ್ಯ ಆಡ್ತಿದ್ರು. ಅದು ಇವತ್ತು ಎಂತ ಕಲಾವಿದ ಅದನ್ನೆಲ್ಲ ಉಳಿಸ್ಬೇಕು. ಕಂಸಾಳ ಗೀತೆ ಆಡ್ತಿದ್ರು, ಕಾಸು ಕೊಟ್ಟು ಅಕ್ಕಿ ರಾಗಿ ಬೇಳೆ ಕೊಟ್ಟು ಪಡ್ಸಲ ಕೂತ್ಕೊಂಡು ಹಾಡು ಹೇಳಿಸ್ತಿದ್ರು ಅವ್ರನ್ನ. ಸುತ್ತ ಎಲ್ಲ ವಯಸ್ಸಾದವರು ಅಜ್ಜಿಗಳು ಕೂತ್ಕೊಂಡು ನೋಡ್ತಿದ್ರು ಅದನ್ನ. ಅದು ಅದ್ಭುತವಾಗಿರ್ತಿತ್ತು ಆಗ ಕಲ್ತಿರೋದು. ಅಂತ ರಾಗ ಅಂತ ತಾಳ ಇವತ್ತು ದ- ದಮಡಿ ಬಡದ್ರು ಇಲ್ಲ, ಅಷ್ಟು ಒಂದು ಅದ್ಭುತವಾಗಿ ಆಡ್ತಿದ್ರು. ಅದನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂದ್ರೆ ಇಂಥ ಕಲಾವಿದಗಳು ದೇವರಾಜ ಅಂತವರು, ಮಹಾದೇವ ಅಂತವರು, ಇನ್ನು ಅನೇಕ ಕ- ಕಲಾವಿದಗಳು, ಅನೇಕ ಗುಂಡ್ರು ದಾಸರಲ್ಲಿ ಇರ್ತಾರಲ್ಲ ಅವರೆಲ್ಲ ನಾವೆಲ್ಲ ಪ್ರೋತ್ಸಾಹ ಕೊಟ್ಟು ಗೌರವ ಕೊಟ್ಟು ಅವ್ರನ್ನ ಹಾಡಕ್ಕೆ ಅವಕಾಶ ಕೊಡ್ಬೇಕು. ಅದು ಉಳಿದ್ರೆ ನಮ್ಮ ನಾಡು, ನಮ್ಮ ಹಳ್ಳಿ, ಹಳ್ಳಿಯ ಸಂಭ್ರಮ ಇದು ಮರ ಗಿಡಗಳು ಕೂಡ ಮುಂದೆ ಮುಂದೆ ನಾವು ಏನ್ ಕಟ್ಟಬೇಕು, ಏನ್ ಬೆಳಿಬೇಕು ಅಂದ್ರೆ ಹಳ್ಳಿಯಿಂದ ಮಾತ್ರ ಕಟ್ಟಕ್ ಸಾಧ್ಯ.
ಎಲ್ಲ ಗ್ರಾಮೀಣ ಕಲೆಗಳನ್ನ ಪೋಷಣೆ ಮಾಡ್ತಾ ಇರ್ತಕ್ಕಂಥ ಇಂಥ ಶ್ರೀಯುತ ದೇವರಾಜ್ಗೆ ನಾವೆಲ್ಲರೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇಂತಹ ನಾಡು ನುಡಿ ಮತ್ತು ಜಾನಪದ ಕಲೆಗಳನ್ನ ಉಳಿಸುವ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಸದಾ ದೇವರ ಜೊತೆ ಇರ್ತೀವಿ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಗ್ರಾಮೀಣ ಕಲೆಗಳಿಗೆ ಒಂದು ವೇದಿಕೆಯನ್ನ ಕೊಟ್ಟು ಆ ಕಲೆಗಳಿಗೆ ಒಂದು ಜೀವನ ಕೊಡ್ತಾ ಇರ್ತಕ್ಕಂಥ ದೇವರಾಜ್ಗೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ವರುಣ್ ನೋಡ್ಕೊ ಹೋಗ್ತೀರಾ? ಸುತ್ತೂರ್ಗೆ ಹೆಂಗ್ ಹೋಗ್ತೀರಿ? ಸುತ್ತೂರ್ಗೆ ಹೋಗಲ್ಲ, ಮೈಸೂರನ್ನ. ಟೀಮ್ ಎಲ್ಲ ಮೈಸೂರಲ್ಲಿ, ಮೈಸೂರಿಲ್ಲ, ಶ್ರೀರಂಗಪುರ.
ತಮ್ಮ ಮಾತುಗಳ ಮೂಲಕ ತಮ್ಮೆಲ್ಲರಿಗೂ ನಗುವಿನ ಟಾನಿಕ್ ಅನ್ನ ನೀಡಿದಂತಹ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ದರ್ಶನ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಧನ್ಯವಾದಗಳು.
ಜಾನಪದದಿಂದ ಮನಸ್ಸು ಮನಸ್ಸುಗಳನ್ನ ಕಟ್ತಾ ಇದ್ದೀವಿ, ಭಾವನೆ ಭಾವನೆಗಳನ್ನ ಕಟ್ತಾ ಇದ್ದೀವಿ ಮತ್ತು ಎಲ್ಲಾ ಜನರು ಕೂಡ ಒಂದು ಕಡೆ ಸೇರಿ ಕಲೆಯ ಮುಖಾಂತರ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹಂಚಿಕೊಳ್ಳುವಂತ, ನಮ್ಮ ಭಾವನೆಗಳನ್ನ ಒಬ್ರಿಗೊಬ್ರು ಪರಸ್ಪರ ವಿನಯ ಮಾಡ್ಕೊಳ್ತಕ್ಕಂಥ ಒಂದು ಸಂದರ್ಭ ನಮ್ಮಲ್ಲಿತ್ತು. ಈಗ ಅದು ಕಣ್ಮರೆ ಆಗ್ತಾ ಇದೆ. ಇವತ್ತು ನಾವೆಲ್ಲರೂ ಕೂಡ ಸಿನಿಮಾ ಮತ್ತು ಧಾರಾವಾಹಿಯ ಧಾರಾವಾಹಿಗೆ ಮಾರು ಹೋಗಿ ನಮ್ಮ ಆಚಾರ ವಿಚಾರ ಸಂಸ್ಕೃತಿಗಳನ್ನ ನಾವೆಲ್ಲರೂ ಕೂಡ ಕಡೆಗಣಿಸ್ತಾ ಇದ್ದೀವಿ.
ಒಂದು ಅವ್ರ ಮುಖ ನೋಡ್ತಾ ಇದ್ರೆ ಬಹಳ ರಾಜ ಕಳೆ ಇದೆ. ನನಗೆ ದೇವರಾಜ ಅವರು ಹೇಳಿದ್ರು, ಈ ತರ ಸರ್ ಹಿಂಗೆ ನಮ್ಮ ಬಾಮೈದನೆ ಭಾವ ಆಗ್ಬೇಕು, ಈ ತರ ತೀರ್ಕೊಂಡ್ರು ಸರ್ ಅಂತ. ನನಗೆ ತುಂಬಾ, ನಾನಲ್ಲಿ ಬೆಂಗಳೂರಲ್ಲಿ ಇದ್ದೆ, ನನಗೆ ವಿಚಾರ ಮೂಡಿಸಿದ್ರು. ಅವರು ಬಹಳ ದೊಡ್ಡ ಮಟ್ಟದ ಕಲಾವಿದರು ಅಂತ ಕೇಳ್ಪಟ್ಟಿದ್ದೆ. ಅವರ ಅಗಲಿಕೆಯ ನೋವು ಕೇಳಿ ನನಗೂ ಕೂಡ ಬಹಳ ತುಂಬಾ ನೋವಾಯ್ತು. ಅವರ ಮಗಳೊಬ್ಳೇನ ಇರ್ಲಿ, ಖಂಡಿತವಾಗಿಯೂ ಕೆಂಪರಾಜರವರ ಕೆಲಸ ಕಾರ್ಯಕ್ಕೆ ನಿಜಕ್ಕೂ ಕೂಡ ಒಂದು ನಮಸ್ಕಾರಗಳನ್ನ ತಿಳಿಸ್ತಾ, ಮಕ್ಕಳಿದ್ದಾರೆ, ಮಡದಿ ಇದ್ದಾರೆ, ನಿಜವಾಗಿಯೂ ಕೂಡ ನೀವು ಕೂಡ ಎದೆಗುಂದದೆ ಒಂದು ಏನು ನಿಮ್ಮ ಸಂಸಾರದ ಏರಿಳಿತ ಏನೇ ಇರ್ಲಿ, ಕುಗ್ಗದೆ ಜಗ್ಗದೆ ನಿಮ್ ಜೊತೆ ಸದಾಕಾಲ ನಮ್ಮ ಕಲಾವಿದರ ಕೂಟ ಇರುತ್ತೆ. ನಿಮ್ಮ ಈ ಕೆಂಪರಾಜರವರ ಕಲಾ ಸೇವೆಗೆ ಏನು ಸಹಕಾರ ಸಿಗ್ಬೇಕು ಖಂಡಿತವಾಗಿ ಕೂಡ ನಾನು ಕೊಡಿಸ್ಕೊಡ್ತೀನಿ ಅಂತ ಈ ಮುಖ ಮುಖಾಂತರ ನಾನು ವೇದಿಕೆಯಲ್ಲಿ ಆ, ವ್ಯಕ್ತಪಡಿಸ್ತೀನಿ. ಕಲಾವಿದರಿಗೆ ಸರ್ಕಾರದಿಂದಲೂ ಕೂಡ ಹತ್ತು ಸಾವಿರ ರೂಗಳನ್ನ ಏನು ಅವರು ಮರಣ ಹೊಂದಿದ್ರೆ ಅವ್ರ ಕುಟುಂಬಕ್ಕೆ ಸಿಗ್ಬೇಕು ಅಂತ ಒಂದು ಆ, ಪಟ್ಟಿ ಇದೆ. ಆ ಪಟ್ಟಿನ ನಾನು ನೋಡಿ ದೇವರಾಜ್ ಅವರು ಖಂಡಿತ ನಾನು ಇದು ಏನ್ ಸೌಲಭ್ಯ ಸಿಗ್ಬೇಕು ಅದನ್ನ ಖಂಡಿತವಾಗಿಯೂ ನಾನು ಅವ್ರಿಗೆ ಮನ ಮುಟ್ಟುವಂತ ಕೆಲಸವನ್ನು ಮಾಡ್ತೀನಿ. ಅವರ ಕುಟುಂಬಕ್ಕೆ ಜಾನಪದ ಕಲಾವಿದರ ಒಕ್ಕೂಟದಿಂದ ಕೂಡ ಏನ್ ಸಿಗ್ಬೇಕು ಅದನ್ನ ನಾನು ಬರ್ಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ. ದಯಮಾಡಿ ಕ್ಷಮೆ ಇರ್ಲಿ, ನನಗೆ ಅವರ ನೋಡ್ತಾ ಇದ್ರೆ ನನಗೂ ಕೂಡ ಸ್ವಲ್ಪ ಇದಾಗತ್ತೆ. ಇರ್ಲಿ, ಕಲಾವಿದರು ಕೂಡ ಎಲ್ಲ ನೋಡ್ತಾ ಇರ್ತೀವಿ, ಮೂವತ್ತೈದು ನಲವತ್ತು ಐವತ್ತು ವರ್ಷಕ್ಕಿಂತ ಕೂಡ.
ಗ್ರಾಮದ ಸುತ್ತಮುತ್ತಲ ಗ್ರಾಮಗಳಲ್ಲಿ ಜಾತ್ರೆ ನಡೀತದೆ. ಅಂತರ್ಸಂತೆ ಆಗಿರ್ಬೋದು, ತುಮಸೋಗಿ ಜಾತ್ರೆ ಆಗಿರ್ಬೋದು, ಮತ್ತೆ ಭೀಮನಕೊಲ್ಲಿ ಆಗಿರ್ಬೋದು, ಈ ತರ ಹಲವಾರು ಜಾತ್ರೆಗಳು ನಡೀತವೆ. ಆ ಜಾತ್ರೆಗಳಲ್ಲಿ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಲಿ, ಆ ಜಾತ್ರೆಗಳಿಗೆ ಹೋಗಿ ನೋಡಿ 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 ಅವ್ರನ್ನ ಕೇಳಿ ನಾನೊಂದು ಹಾಡು ಹಾಡ್ಬೇಕಲ್ಲ ಅಂತ ಅನ್ನೋ ಆಸೆ. ಹಾಡು ಅವ್ರ ಹಾಡು ಹಾಡು ಯಾವ ಯಾವ ಹಾಡು ಅಂತ ನನಗೆ ಗೊತ್ತಿಲ್ಲ. ಸಿನಿಮಾದ ಆಡ್ತಾರೋ, ಜನಪದ ಆಡ್ತಾರೋ, ತತ್ವ ಪದ ಆಡ್ತಾರೋ ಏನೂ ಗೊತ್ತಿಲ್ಲ.
ಕಾರಣ ನನಗೆ ಅಕ್ಷರದ ಅರಿವಿಲ್ಲ. ಇದು ನನ್ನ ದುರಾದೃಷ್ಟನ ಅಥವಾ ನನ್ನ ತಂದೆ ಮತ್ತು ತಾಯಿಗೆ ಇದ್ದಂತ ಅವತ್ತಿನ ಬಡತನ ಗೊತ್ತಿಲ್ಲ. ಇಲ್ಲಿ ನಮಗೆ ನೆನಪಾಗ್ತದೆ, ನಮ್ಮ ತಂದೆಯವರು ತೀರ್ಕೊಂಡು ಹದಿನೈದು ಇಪ್ಪತ್ತೈದು ಇಪ್ಪತ್ತೈದು ವರ್ಷಗಳು. ಒಂದು ದಿನ ರಾತ್ರಿ ನಮ್ಮ ಮನೆಯಲ್ಲಿ ನಿಜವಾಗ್ಲೂ ಸೂರ್ಯ ಮುಳುಗೋ ಹೊತ್ತಾಯ್ತು. ನಿಜವಾಗ್ಲೂ ತಿನ್ನಕ್ಕೆ ಅನ್ನ ಇರ್ಲಿಲ್ಲ. ನಿಜವಾಗಿ ನನಗೆ ಅನುಭವ ಆಗಿರ್ತಕ್ಕಂಥ ಅನುಭವ ಇದು. ನಮ್ಮ ತಂದೆಯವರು ನಮ್ಮ ಊರಿನಲ್ಲಿ ಆ ದಿನ ಒಂದು ತಿಥಿ ನಡೀತಾ ಇತ್ತು. ಯಾರೋ ಒಬ್ರು ಸತ್ತೋಗಿ ತಿಥಿ ನಡೀತಾ ಇತ್ತು. ಆ ತಿಥಿನಲ್ಲಿ ಊಟ ಮಾಡಕ್ಕೆ ಯಾರು ಕರೆದು ಹೋಗೋದು ಕಷ್ಟ, ಕರೀದಾನೆ ಅಂತ ಯಾರು ಹೋಗಲ್ಲ. ಕರೀದೇ ಇದ್ರು ಕೂಡ ನಮ್ಮ ತಂದೆ ಆ ತಿಥಿ ಮನೆಗೆ ಹೋಗ್ತಾರೆ. ನಮ್ಮ ತಂದೆನ ನಮ್ಮ ತಂದೆ ಹೆಸರು ಚಿಕ್ಕಣ್ಣ ಅಂತೇಳಿ, ಅವ್ರನ್ನ ಕೆಂಪ ಕೆಂಪ ಅಂತ ಕರೀತಾರೆ. ಕೆಂಪ ಇವಾಗ ಬಂದ್ಯಾ ಬಾಬಾ, ಕೂತು ಕೂತು ಅಂತ ಹೇಳಿ ಎಲೆ ಕೊಡುವಾಗ ನಮ್ಮ ತಂದೆಯವರು ಇಲ್ಲ ಇಲ್ಲ ಅವ್ವ ನಾನು ಎಲೆ ಬೇಡಿ, ನನ್ನ ಬೆಡ್ಶೀಟ್ಗೆ ಒಂದು ಎಲೆ ಹಾಕಿ ಆ ಎಲೆಯಲ್ಲಿ ಸ್ವಲ್ಪ ನನಗೆ ಏನ್ ಕೊಡ್ತಾರ ಕೊಡಿ, ನನ್ನ ಮನೆಗೆ ತಕೊಂಡೋಯ್ತೀನಿ ಅಂತ ಹೇಳಿ, ಆಗ ಮನೆಗೆ ತಕೊಂಡೈತ್ಯಾ ಹಂಗಾರೆ ತಕಪ್ಪ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕಿ ಕೊಡ್ತಾರೆ. ಆ ಹಾಕಿ ಕೊಟ್ಟಂತದ್ದನ್ನ ನಮ್ಮ ಮನೆಗೆ ತಕೊಂಡ್ಬಂದು ಆ ಮನೆ ನಮ್ಮ ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಆ ತಿಥಿ ಅನ್ನವನ್ನ ತಿಂದು ಅವತ್ತು ಮಲಗ್ತೀವಿ. ನಿಜವಾಗ್ಲೂ ನನಗೆ ದುಃಖ ಆಗ್ತಿದೆ, ಮಾತಾಡ ಏನ್ ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ತಿಥಿ ಅನ್ನವನ್ನ ತಿಂದು ಮಲ್ ಬೆಳೆದ್ರಂತ ನಮ್ಮ ಬಡತನ ಅವತ್ತು ಅಂತ ಅಂತ ಬಡತನ ಇವತ್ತು ಅನಿಸ್ತಾ ಇದೆ. ಇವತ್ತು ನಮ್ಮ ವೇದಿಕೆಗೆ ನಮ್ಮ ಮಾನ್ಯರ ಸೇರಿದ್ದಾರೆ ಜನಪದ ಪರಿಷತ್ ಅಧ್ಯಕ್ಷರು ಮತ್ತೆ music director Prasanna Kumar sir ಅವರು, ಇಂಥವ್ರೆಲ್ಲ ಇದ್ದೀರಿ. ಇವತ್ತು ನಮ್ಮ ಮಕ್ಕಳನ್ನ ಅವ್ರ ಪರಿಚಯ ಮಾಡಿ ಬೆಳೆಸೋಣ ಅಂತ ಆಸೆ ಆದ್ರೂ ಇದೆ. ಆದ್ರೆ ಅವತ್ತು ತಿನ್ನಕ ಅನ್ನನೂ ಕೂಡ ಇರ್ಲಿಲ್ಲ. ಆದ್ರೆ ನನಗೆ ಹಾಡ್ಬೇಕು, ನಾನು ಹಾಡ್ಬೇಕು ಅಂತ ವೇದಿಕೆಯಲ್ಲಿ ಆಸೆ ಮಾತ್ರ ಇತ್ತು. ಹಾಗಾಗಿ ಹೋಗಿ ಕೇಳಿನೋ, ಕೇಳುವಾಗ ಕೆಲವ್ರು ಕೊಡೋರು ವೇದಿಕೆನ, ಇನ್ ಕೆಲವರು ಕೊಡ್ತಿರ್ಲಿಲ್ಲ. ಕೊಡುವಂತ ವೇದಿಕೆನಲ್ಲಿ ಹೋಗಿ ಹಾಡ್ತಿದ್ದೆ, ತುಂಬಾ ಖುಷಿ ಸಿಗ್ತಾ ಇತ್ತು. ಈಗ ಹಾಡ್ತಾ ಇರ್ಬೇಕಾದ್ರೆ ನಮ್ಮ ಊರ್ ಪಕ್ಕದಲ್ಲಿ ಒಂದು ಗೋಮಾಳ ಅಂತ ಇದೆ. ಆ ಗೋಮಾಳದಲ್ಲಿ ದನ ಮೇಯಿಸುವಾಗ ಜೀವಿಕ ಸಂಘಟನೆ ನನ್ನ ಗುರುತಿಸ್ತದೆ. ಜೀವಿಕ ಸಂಘಟನೆಯ ರಾಜ್ಯ ಕಲಾ ಸಂಚಾಲಕರಾದಂತ ಜೀವಿಕ ಜಿಲ್ಲಾ ಸಂಚಾಲಕರಾದಂತ ಬಸವರಾಜರು ಮತ್ತೆ ಯಲಮತ್ತೂರು ಶಿವಣ್ಣನವರು, ಇವರು ಮೂರು ಜನ ನನ್ನನ್ನು ಗುರುತಿಸಿ ಬೆಂಗಳೂರು ನಗರ ಬಾವಿಯಲ್ಲಿ ಒಂದು ಕೇಂದ್ರ ಕಚೇರಿ ಇದೆ, ಅಲ್ಲಿ ಕರ್ಕೊಂಡೋಗಿ ನನ್ನನ್ನ ಆ ಸಮಾಜ ವಿಶ್ಲೇಷಣಾ ತರಬೇತಿ ಅಂತ ಒಂದು ತರಬೇತಿಯನ್ನ ಕೊಡಿಸ್ತಾರೆ. ಆ ತರಬೇತಿಯನ್ನ ಪಡ್ಕೊಂಡು ಬಂದ ನಂತರ ಆ ಜೀವಿಕ ಸಂಘಟನೆಯಲ್ಲಿ ಒಂದಷ್ಟು ವರ್ಷ ನಾನು ಕಲಾವಿದನಾಗಿ ಕೆಲಸ ಮಾಡಿ ಕೆಲಸ ಮಾಡ್ತಾ ಮಾಡ್ತಾ ಆ ಸಂಘಟನೆಯಲ್ಲಿ, ಆ ಜೀವಿಕ ಸಂಘಟನೆಯಲ್ಲಿ ಸಮಾಜ ವಿಶ್ಲೇಷಣಾ ತರಬೇತಿಯನ್ನ ಪಡೆದು ಬಂದ ಮೇಲೆ ನನಗೆ ಅನಿಸ್ತು, ನಾನು ಏನಾದ್ರೂ ಒಂದು ಏನಾದ್ರೂ ಮಾಡ್ಬೇಕು ಅಂತ ಹೇಳಿ. ಯಾಕೆ ವಿದ್ಯೆ ಇಲ್ಲ, ಏನ್ ಮಾಡ್ಬೇಕು ಅಂತಂದ್ರೂ ಕೂಡ ಬಲ ಇಲ್ಲ, ಶಕ್ತಿ ಇಲ್ಲ, ಭಯ, ತುಂಬಾ ಭಯ, ಎಲ್ಲಿ ಹೋದ್ರು ಭಯ. ಇವತ್ತು ಕೂಡ ನಿಮ್ ಜೊತೆ ಮಾತಾಡ್ತಾ ಇದ್ದೇನೆ ಅಂತಂದ್ರೆ ಯಾವ ಸಂದರ್ಭದಲ್ಲಿ ಹೇಗ್ ಮಾತಾಡ್ತೀನೋ ಅಂತ ಗೊತ್ತಾಗಲ್ಲ. ಹಾಗಾಗಿ ಆದ್ರೂ ಪರವಾಗಿಲ್ಲ, ನಾನು ಒಬ್ಬ ಒಬ್ಬ ಮಾನವ ಈ ಭೂಮಿಯ ಹುಟ್ಟಿ ಏನಾದ್ರೂ ಸಾಧನೆ ಮಾಡಿ ಸಾಯ್ಬೇಕು ಅಂದ್ರೆ ಬರೀ ಹುಟ್ಟಿ ಸಾಯೋದು ಅಷ್ಟೇ ಅಲ್ಲ, ಅದ್ರ ಮಧ್ಯದಲ್ಲಿ ಏನಾದ್ರೂ ದೊಡ್ಡ ದೊಡ್ಡ ಮಾನ್ಯರು ದೊಡ್ಡ ದೊಡ್ಡ ಸಾಧನೆ ಮಾಡಿದ್ದಾರೆ. ಅಟ್ಲೀಸ್ಟ್ ನಾವು ಒಂದು ಕೂದಲು, ಒಂದು ತಲೆ ಕೂದಲು ಗಾತ್ರ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ವಿ. ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಹಲವಾರು ವರ್ಷಗಳಿಂದ ಹಲವಾರು ಗ್ರಾಮಗಳಲ್ಲಿ, ಹಲವು ತಾಲೂಕು ಕೇಂದ್ರವಾದಂತಹ ತ್ರಿಕೋಟದಲ್ಲೂ ಕೂಡ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಈ ನಾನು ಬೆಳೆಯೋದು ಅಷ್ಟೇ ಅಲ್ಲ, ನನ್ನ ಜೊತೆಗೆ ಹಳ್ಳಿಯಲ್ಲಿರ್ತಕ್ಕಂಥ ಕಲಾವಿದರಿಗೆ ಎಷ್ಟೋ ಜನ ನನ್ನಂತ ಕಲಾವಿದರಿದ್ದಾರೆ. ಇಂಥ ಕಲಾವಿದರಿಗೆ ವೇದಿಕೆಯನ್ನ ಕೊಡಬೇಕು. ನನಗೆ ವೇದಿಕೆ ಸಿಗ್ತಾ ಇಲ್ಲ, ಆದ್ರೆ ನನ್ನಂತ ಇನ್ನೆಷ್ಟು ಜನ ಇಲ್ಲ ಅಂತವ್ರಿಗೆ ವೇದಿಕೆಯನ್ನ ಕೊಟ್ರೆ ನನಗೆ ಅಲ್ಲಿ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ನನ್ನ ಸತ್ರು ಕೂಡ ಅನ್ನೋ ಉದ್ದೇಶದಿಂದ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದೀನಿ. ಈ ಸಂಸ್ಥೆಗೆ ಮಾನ್ಯ ಅನಿಲ್ ಚಿಕ್ಕಮಾದು ಅವರು ಬರ್ಬೇಕಿತ್ತು, ನಮ್ಮ ತಾಲೂಕಿನ ಶಾಸಕರು, ಏನೋ ಕಾರಣಾಂತರದಿಂದ ಬಂದಿಲ್ಲ. ಆದ್ರೂ ಕೂಡ ಅವ್ರಿಗಿಂತಲೂ ಹೆಚ್ಚಿನ ಆ ಬೇರೆ ಬೇರೆ ಹುದ್ದೆಗಳಲ್ಲಿ, ಬೇರೆ ಬೇರೆ ವೃತ್ತಿಗಳಲ್ಲಿರ್ತಕ್ಕಂಥ ಮಾನ್ಯರಲ್ಲಿ ಇದ್ದೀರಿ. ಈ ಸಂಸ್ಥೆಯನ್ನ ಇನ್ನೂ ಉನ್ನತ ಮಟ್ಟಕ್ಕೆ ನಾನು ಬೆಳೆಸಬೇಕು ಅನ್ನೋ ಆಸೆ ಇದೆ. ಆ ಆಸೆಗೆ ನೀವೆಲ್ಲರೂ ಕೂಡ ನನಗೆ ಸಹಕಾರ ಮಾಡ್ತೀರಿ ಅಂತ ತಮ್ಮೆಲ್ಲರೂ ನಾನು ಕೈ ಮುಗಿದು ಕೇಳ್ಕೊಳ್ತಾ, ನಾನು ಮಾತಾಡುವ ಮಾತು ಸಂದರ್ಭದಲ್ಲಿ ಏನಾದ್ರೂ ತಪ್ಪು ತಪ್ಪಲಾಗಿದ್ರೆ, ಮತ್ತು ನಾನು ಕಲಿತರು ತುಂಬಾ ಅವಧಿ, ತುಂಬಾ ಅವಧಿ, ಸಣ್ಣ ಅವಧಿಯಲ್ಲಿ ಅಲ್ಪ ಸ್ವಲ್ಪ ಮಕ್ಕಳಿಗೆ ಕಲಿಸಿದ್ದೀನಿ, ಅದು ಕೂಡ ಈ ಶಾಲೆಯಲ್ಲಿ ಕಲಿಸ್ಬೇಕು ಅಂತ ನನ್ನ ಉದ್ದೇಶದಿಂದ ಈ ಶಾಲೆಯಲ್ಲಿ ನಡೀಲಿಕ್ಕೆ ಅವಕಾಶ ಕೊಟ್ಟಿರತಕ್ಕಂತ ಈ ಒಂದು ಶಾಲೆಯ ಪ್ರಾಂಶುಪಾಲರಾದಂತ ಮಹಾದೇವ್ ಸರ್ ಅವರು ಮತ್ತು ಆ ವಾರ್ಡನ್ ಸರ್ ಆದ ನಮ್ಮ ಸಂಜಯ್ ಸರ್ ಅವರು, ಈ ಶಾಲೆಯ ಆ ಶಿಕ್ಷಕ ವೃಂದದವರಾಗಿರ್ಬೋದು, ಈ ಶಾಲೆಯ ಎಲ್ಲ.